ಪ್ರಿಯಾ ಮತ್ತು ಅಭಿ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬರುತ್ತಾರೆ. ಪ್ರಿಯಾ ನೋಡುತ್ತಾಳೆ ಅವಳ ನಾದಿನಿ ಕೋಮಲ್ ಮನೆಗೆ ಬಂದಿದ್ದನ್ನು. ಅವಳು ಅವಳ ಅಮ್ಮನ ಜೊತೆ ಟಿವಿ ನೋಡುತ್ತಾ ಮಾತಾಡುತ್ತಾ ಕೂತಿದ್ದಳು. ಪ್ರಿಯಾ ಶಾಪಿಂಗ್ ಬ್ಯಾಗ್ ಎಲ್ಲ ಹಿಡಿದುಕೊಂಡು ಅಕ್ಕ ಹೇಗಿದ್ದೀರಾ, ಯಾವಾಗ ಬಂದ್ರಿ ಅಂತ ಕೇಳಿ ಅವಳ ರೂಮಿಗೆ ಹೋಗುತ್ತಿರುತ್ತಾಳೆ. ಹಿಂದ್ಗಡೆ ಅಭಿ ಬಂದಿದ್ದನ್ನು ನೋಡಿ ಅವನ ಅಕ್ಕ ಕೋಮಲ್ ಕೇಳುತ್ತಾಳೆ, ಇಷ್ಟೊಂದು ಬಿಸಿಲಲ್ಲಿ ಎಲ್ಲಿಗೆ ಹೋಗಿದ್ರಿ, ಏನೇನೋ ತಂದ ಹಾಗೆ ಕಾಣ್ತಾ ಇದೆ ಅಂತ ತನ್ನ ತಮ್ಮನಿಗೆ ಕೇಳುತ್ತಾಳೆ. ಅಕ್ಕ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ವಿ ಅಂತ ಹೇಳುತ್ತಾನೆ. ಈಗ ಏನಕ್ಕೆ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ರಿ? ನಾದಿನಿಯ ಮಾತು ಕೇಳಿ ಪ್ರಿಯಾ ರೂಮಿಗೆ ಹೋಗದೆ ಅಲ್ಲೇ ನಿಂತು ಅವಳಿಗೆ ಹೇಳುತ್ತಾಳೆ, ಅಕ್ಕ ನಮ್ಮ ಅಪ್ಪ ಅಮ್ಮನ ಮೂವತ್ತನೆಯ ಆ್ಯನಿವರ್ಸರಿ ಇದೆ, ಅದಕ್ಕೆ ಅವರ ಸಲುವಾಗಿ ಗಿಫ್ಟ್ ತಗೊಂಡು ಬರೋಣ ಅಂತ ಹೋಗಿದ್ವಿ ಅಂತ ಹೇಳುತ್ತಾಳೆ. ಕೋಮಲ್ ಅವಳ ತಮ್ಮನಿಗೆ ಹೇಳುತ್ತಾಳೆ, ಮತ್ತೆ ನಾವು ಇಲ್ಲೇ ಕೂತಿದ್ವಿ, ಗಿಫ್ಟ್ ಏನು ತಂದಿದ್ರಿ ಅಂತ ನಮಗೆ ತೋರಿಸಲ್ವಾ, ನಿನ್ನ ಹೆಂಡತಿ ಹಾಗೆ ಹಿಡಿದುಕೊಂಡು ಹೋಗ್ತಾ ಇದ್ದಾಳೆ ಅಂತ ಹೇಳುತ್ತಾಳೆ. ಆವಾಗ ಅಭಿ ತನ್ನ ಹೆಂಡತಿಗೆ ಸನ್ನೆ ಮಾಡುತ್ತಾನೆ, ಗಿಫ್ಟ್ ತೋರಿಸು ಅಂತ. ಪ್ರಿಯಾ ಅವರಿಗೆ ಗಿಫ್ಟ್ ತೆಗೆದು ತೋರಿಸುತ್ತಾಳೆ. ನಮ್ಮ ಅಮ್ಮನ ಸಲುವಾಗಿ ಬೆಳ್ಳಿಯ ಚೈನ್ ತಗೊಂಡಿದ್ದೇವೆ ಮತ್ತು ಅಪ್ಪನ ಸಲುವಾಗಿ ಇದು ಗಡಿಯಾರ ಅಂತ ಹೇಳಿ ಅವರ ಕೈಗೆ ಕೊಡುತ್ತಾಳೆ. ಕೋಮಲ್ ಚೈನನ್ನು ನೋಡಿ ಅಲ್ಲೇ ಕೂತವಳ ತಾಯಿಗೆ ತೋರಿಸುತ್ತಾಳೆ. ನೋಡಮ್ಮ, ಬೆಳ್ಳಿಯ ಚೈನ್ ಹೇಗಿದ್ದಾವೆ, ಮತ್ತೆ ಬೆಳ್ಳಿಯ ಬೆಲೆ ಎಷ್ಟೇರುತ್ತಿದೆ, ಇಂಥದರಲ್ಲಿ ಬೆಳ್ಳಿಯ ಚೈನ್ ತಗೊಂಡು ಬಂದಿದ್ದಾರೆ ಅಂತ ಅವಳ ತಾಯಿಗೆ ಮೆಲ್ಲಗೆ ಹೇಳುತ್ತಾಳೆ. ಗಿಫ್ಟನ್ನು ನೋಡಿ ಪ್ರಿಯಾಳ ಕೈಗೆ ಕೊಡುತ್ತಾಳೆ. ಪ್ರಿಯಾ ಅದನ್ನು ತಗೊಂಡು ಅವಳ ರೂಮಿಗೆ ಹೋಗುತ್ತಾಳೆ. ನಂತರ ಅಭಿ ಕೂಡ ಅಲ್ಲಿಂದ ಹೋಗುತ್ತಾನೆ. ಅವರಿಬ್ಬರು ಹೋಗಿದ್ದನ್ನು ನೋಡಿ ಕೋಮಲ್ ಅವಳ ತಾಯಿಗೆ ಹೇಳುತ್ತಾಳೆ, ಅಮ್ಮ ನೋಡ್ತಾ ಇದೆಯಾ, ಅವಳ ತಾಯಿ ತಂದೆಗೆ ಗಿಫ್ಟ್ ತಗೊಂಡು ಬಂದಿದ್ದಾಳೆ, ಆದ್ರೆ ಆದರೆ ನಿನಗೂ ಒಂದು ಗಿಫ್ಟ್ ತಗೊಂಡು ಬರಲಿಲ್ಲ ಅಂತ ತನ್ನ ಅಮ್ಮನ ಕಿವಿ ತುಂಬುತ್ತಾಳೆ. ಆವಾಗ ಅವಳ ತಾಯಿ ಹೇಳುತ್ತಾಳೆ, ಇಲ್ವೇ, ಅವಳ ಅಪ್ಪ ಅಮ್ಮನ ಆ್ಯನಿವರ್ಸರಿ ಇದೆಯಂತೆ, ಅದಕ್ಕೆ ತಂದಿದ್ದಾಳೆ, ತರಲಿ ಬಿಡು, ಇದರಲ್ಲಿ ಏನಿದೆ ಅಂತ ಅವಳ ಅಮ್ಮ ಹೇಳುತ್ತಾಳೆ. ಕೋಮಲ್ ಹೇಳುತ್ತಾಳೆ, ಅಮ್ಮ ನಿನಗೆ ಏನು ತಿಳಿಯುವುದಿಲ್ಲ, ನಿನಗೆ ಯಾರು ಏನು ತರದಿದ್ದರೂ ನೀನು ಸಂತೋಷವಾಗಿಯೇ ಇರ್ತೀಯ, ನಿನ್ನ ಸೊಸೆ ಆಡುತ್ತಿರುವ ಆಟಗಳು ಸಹ ನಿನಗೆ ಕಾಣುತ್ತಿಲ್ಲ, ನೀನೇ ಹೇಳು, ಈ ಕಡೆ ಈ ಕಡೆ ಅವಳು ನಿನಗೆ ಏನು ತಂದು ಕೊಡುತ್ತಿಲ್ಲ, ಎಲ್ಲ ಅವರ ಅಪ್ಪ ಅಮ್ಮನ ಸಲುವಾಗಿ ತಗೊಂಡು ಹೋಗ್ತಾ ಇದ್ದಾಳೆ, ಅದೆಲ್ಲವೂ ಯಾರ ಹಣದಿಂದ ತಗೊಂಡು ಹೋಗುತ್ತಾಳೆ, ನಿನ್ನ ಮಗನ ಹಣದಿಂದ ತಾನೇ, ಮತ್ತೆ ನಿನಗೇಕೆ ಏನು ತಂದು ಕೊಡುವುದಿಲ್ಲ ಅಂತ ಹೇಳುತ್ತಾಳೆ. ಮಗಳ ಮಾತು ಕೇಳಿ ಅವಳ ತಾಯಿಗೂ ಸ್ವಲ್ಪ ಸೊಸೆಯ ಮೇಲೆ ಅನುಮಾನ ಬರುತ್ತೆ. ಹೌದು, ನೀನು ಹೇಳ್ತಾ ಇರುವುದು ಸರಿ ಇದೆ, ಈ ಕಡೆ ಈ ಕಡೆ ಸೊಸೆ ನನಗೆ ಏನು ತಂದು ಕೊಡ್ತಾ ಇಲ್ಲ ಅಂತ ಹೇಳುತ್ತಾಳೆ. ತಾಯಿ ಮಗಳ ಮಾತು ರೂಮಲ್ಲಿ ಕೂತು ಪ್ರಿಯಾ ಎಲ್ಲ ಕೇಳಿಸಿಕೊಳ್ಳುತ್ತಾಳೆ. ಪ್ರಿಯಾ ವಿಚಾರ ಮಾಡುತ್ತಾಳೆ. ಪ್ರಿಯಾ ಮೊದಲು ತನ್ನ ಅತ್ತೆಗೆ ಗಿಫ್ಟ್ ಎಲ್ಲ ತಂದು ಕೊಡುತ್ತಿದ್ದಳು. ಆದರೆ ಕೋಮಲ್ ಅವರಿಗೆ ತಂದ ಗಿಫ್ಟ್ ಎಲ್ಲ ತನ್ನ ತಾಯಿಗೆ ಏನಾದರೂ ಒಂದು ಹೇಳಿ ಅದೆಲ್ಲವೂ ತಗೊಂಡು ಹೋಗ್ತಾ ಇದ್ಲು. ಕೋಮಲ್ಗೂ ಗಿಫ್ಟ್ ತಗೊಂಡಿದ್ದರೂ ಸಹ ಅವಳು ತನ್ನ ಅಮ್ಮಗೆ ತಗೊಂಡಿದ್ದ ಗಿಫ್ಟ್ ಸಹ ತಗೊಂಡು ಹೋಗ್ತಾ ಇದ್ಲು.
ಮತ್ತೆ ಅವಳ ಗಂಡನ ಮನೆಯಲ್ಲಿ ಅವಳಿಗೆ ಯಾವುದೇ ರೀತಿಯ ಕಡಿಮೆ ಇರಲಿಲ್ಲ. ಒಂದು ಸಲ ಪ್ರಿಯಾಳ ಅತ್ತೆಯ ಹುಟ್ಟುಹಬ್ಬ ಇರುತ್ತೆ. ಅದಕ್ಕೆ ಪ್ರಿಯಾ ಅತ್ತೆಯ ಸಲುವಾಗಿ ಒಂದು ಸುಂದರವಾದ ರೇಷ್ಮೆ ಸೀರೆ ತಗೊಂಡಿದ್ದಳು. ಹುಟ್ಟುಹಬ್ಬದ ದಿನ ಅತ್ತೆ ಇದೇ ಸೀರೆ ಹಾಕೊಳ್ಳಲಿ ಅಂತ ಬ್ಲೌಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಳು. ಆವತ್ತು ಎಲ್ಲರೂ ಬರ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಹೊರಗಡೆ ಹೋಗುತ್ತಿರುತ್ತಾರೆ. ಪ್ರಿಯಾ ಅವಳ ಅತ್ತೆಗೆ ಹೇಳುತ್ತಾಳೆ, ಅತ್ತೆ ಬ್ಲೌಸ್ ಎಲ್ಲ ರೆಡಿ ಮಾಡಿ ಸೀರೆ ನಿಮ್ಮ ರೂಮಲ್ಲಿ ಇಟ್ಟಿದ್ದೇನೆ, ಇವತ್ತು ಸಂಜೆ ಅದೇ ಸೀರೆ ಹಾಕೊಳ್ಳಿ ಅಂತ ಹೇಳುತ್ತಾಳೆ. ಅವಳ ಅತ್ತೆ, ಆಯಿತು ಅಮ್ಮ, ಅದೇ ಸೀರೆ ಹಾಕೊಳ್ತೀನಿ, ನೀನು ಇಷ್ಟು ಪ್ರೀತಿಯಿಂದ ತಗೊಂಡು ಬಂದಿದೀಯಾ ಅಂತ ಹೇಳಿ ರೆಡಿಯಾಗಲು ತನ್ನ ರೂಮಿಗೆ ಹೋಗುತ್ತಾಳೆ. ಆವಾಗ ಕೋಮಲಮ್ಮನ ಹತ್ರ ಬಂದು ಅವಳು ಆ ಸೀರೆಯನ್ನು ನೋಡುತ್ತಾಳೆ. ಆ ಸೀರೆ ನೋಡಿ ಅವಳಿಗೆ ಆ ಸೀರೆ ಮೇಲೆ ಮನಸ್ಸು ಬರುತ್ತೆ. ಕೋಮಲ್ ಅವಳ ಅಮ್ಮಗೆ ಹೇಳುತ್ತಾಳೆ, ಅಮ್ಮ, ನಾನು ಅವಸರದಲ್ಲಿ ಬರುವಾಗ ಮನೆಯಿಂದ ಏನು ತಗೊಂಡು ಬರಲಿಲ್ಲ, ನನಗೇನು ಗುರುತಿತ್ತು ನೀವು ಹೊರಗಡೆ ಹೋಗಿ ಬರ್ಡೇ ಸೆಲೆಬ್ರೇಷನ್ ಮಾಡ್ತೀರಾ ಅಂತ, ಅದಕ್ಕೆ ನಾನು ಬಟ್ಟೆ ಏನು ತಗೊಂಡು ಬರಲಿಲ್ಲ, ಈಗ ನಾನು ಯಾವ ಸೀರೆ ಹಾಕೊಳ್ಳಲಿ ಅಂತ ಕೇಳುತ್ತಾಳೆ. ಆವಾಗ ಅವಳ ಅಮ್ಮ ಹೇಳುತ್ತಾಳೆ, ಅದಕ್ಕೆ ಎಷ್ಟೊಂದು ಚಿಂತೆ ಮಾಡ್ತಾ ಇದೀಯಾ, ನನ್ನ ಹತ್ರ ತುಂಬ ಸೀರೆಗಳಿವೆ, ಅದರಲ್ಲಿನ ಯಾವುದಾದ್ರೂ ಒಂದು ಸೀರೆ ತಗೊಂಡು ಹಾಕೊಳ್ಳು ಅಂತ ಹೇಳುತ್ತಾಳೆ. ಆದರೆ ಅಮ್ಮ, ನನಗೆ ನಿನ್ನ ಆ ಸೀರೆಗಳು ಇಷ್ಟ ಇಲ್ಲ, ನನಗೆ ಇದೇ ನೀನು ಹಾಕೊಳ್ಳುವ ರೇಷ್ಮೆ ಸೀರೆನೇ ಬೇಕು, ನಾನು ಹಾಕೊಂಡ್ರೆ ಇದನ್ನೇ ಹಾಕೊಳ್ಳುತ್ತೇನೆ. ತನ್ನ ತಾಯಿಯ ಹುಟ್ಟುಹಬ್ಬ ಇದ್ರೂ ಸಹ ಒಂದು ಸರಿಯೂ ವಿಚಾರ ಮಾಡದೇನೆ ಹೀಗೆ ಹೇಳುತ್ತಾಳೆ. ಅದನ್ನು ನೋಡಿ ಅವಳ ಅಮ್ಮ ಮಗಳು ಕೇಳ್ತಾ ಇದ್ದಾಳೆ ಅಂತ ಆಯಿತು ತಗೋ ಅಂತ ಕೊಡುತ್ತಾಳೆ. ತಾನು ಬೇರೆ ಸೀರೆ ಹಾಕ್ಕೊಂಡು ಕೆಳಗಡೆ ಬರುತ್ತಾಳೆ. ಪ್ರಿಯಾ ಅವಳ ಅತ್ತೆಗೆ ನೋಡಿ ಅವಳ ಮುಖ ಸಪ್ಪಗಾಗುತ್ತೆ ಮತ್ತು ಮನಸ್ಸಲ್ಲಿ ಅಂದುಕೊಳ್ಳುತ್ತಾಳೆ, ಇವತ್ತಾದರೂ ಬಿಡಲಿಲ್ಲ ತನ್ನ ತಾಯಿಯ ಸೀರೆ, ತಾಯಿಗೆ ತಂದ ಸೀರೆ ತಾನೇ ಹಾಕ್ಕೊಂಡು ರೆಡಿಯಾಗಿ ನಿಂತಿದ್ದಾಳೆ ಅಂತ ಕೋಮಲ್ಗೆ ಮನಸ್ಸಲ್ಲಿ ಅಂದುಕೊಳ್ಳುತ್ತಾಳೆ. ಮತ್ತು ಒಂದು ಸಲಿ ಯಾವುದು ಹಬ್ಬ ಇರುತ್ತೆ, ಹಬ್ಬಕ್ಕೆ ಅತ್ತೆಗೆ ಏನಾದರೂ ತಗೊಳ್ಳೋಣ ಅಂತ ಪ್ರಿಯಾ ಅಂದುಕೊಳ್ಳುತ್ತಾಳೆ. ಪ್ರಿಯಾ ಅತ್ತೆಯ ಸಲುವಾಗಿ ಬಂಗಾರದ ಕಿವಿಯೋಲೆ ಮಾಡಿಸಬೇಕು ಅಂತ ಎಷ್ಟೋ ದಿನದಿಂದ ಹಣ ಕೂಡಿಡುತ್ತಿದ್ದಳು. ಅವಳ ಅಪ್ಪ ಅಮ್ಮ ಕೊಟ್ಟಿದ್ದ ಹಣ ಮತ್ತು ಅವಳ ಗಂಡ ಶಾಪಿಂಗ್ ಮಾಡು ಅಂತ ಕೊಟ್ಟಿದ್ದ ಹಣ ಅವಳು ಖರ್ಚು ಮಾಡದೇನೆ ಗಂಡನ ಹತ್ರ ಸ್ವಲ್ಪ ದುಡ್ಡು ಕೇಳಿ ಆ ಹಣದಿಂದ ಕಿವಿಯೋಲೆ ಖರೀದಿಸುತ್ತಾಳೆ. ಆವಾಗ ಅವಳ ಅತ್ತೆ ತುಂಬ ಸಂತೋಷವಾಗುತ್ತಾಳೆ. ಅತ್ತೆ ಹಬ್ಬದ ದಿವಸ ಇದೇ ಕಿವಿಯೋಲೆ ಹಾಕೊಳ್ಳಿ ಅಂತ ಹೇಳುತ್ತಾಳೆ. ಅವಳ ಅತ್ತೆ ಹಬ್ಬದ ದಿವಸ ಅದೇ ಕಿವಿಯೋಲೆ ಹಾಕಿಕೊಳ್ಳುತ್ತಾಳೆ. ಅತ್ತೆಯ ಕಿವಿಯಲ್ಲಿ ಕಿವಿಯೋಲೆಯನ್ನು ನೋಡಿ ಪ್ರಿಯಾಗೆ ಸಮಾಧಾನವಾಗುತ್ತೆ, ಕೋಮಲ್ ಇದನ್ನು ತಗೊಂಡು ಹೋಗಲಿಲ್ಲ ಅಂತ. ಸಂಜೆ ಕೋಮಲ್ ತಾಯಿಯ ರೂಮಿಗೆ ಬಂದು ತನ್ನ ಅಮ್ಮನ ಜೊತೆ ಮಾತಾಡುತ್ತಾ ಕೂಡುತ್ತಾಳೆ ಮತ್ತು ತಾಯಿಗೆ ಹೇಳುತ್ತಾಳೆ, ಅಮ್ಮ, ಈ ಕಿವಿಯೋಲೆಯ ಡಿಸೈನ್ ತುಂಬ ಚೆನ್ನಾಗಿದೆ, ಈ ಕಿವಿಯೋಲೆ ನಿನಗಿಂತ ನನಗೆ ಚೆನ್ನಾಗಿ ಕಾಣುತ್ತೆ, ನನಗೆ ಕೊಡು, ನಾನು ಹಾಕೊಳ್ತೀನಿ ಅಂತ ಕೇಳುತ್ತಾಳೆ. ಆವಾಗ ಅವಳ ಅಮ್ಮ ಹೇಳುತ್ತಾಳೆ, ಮಗಳೇ ಮಗಳೇ ಸೊಸೆ ಇದನ್ನು ನನ್ನ ಸಲುವಾಗಿ ತುಂಬ ಪ್ರೀತಿಯಿಂದ ತಗೊಂಡು ಬಂದಿದ್ದಾಳೆ, ನನಗೆ ತಂದ ಗಿಫ್ಟ್ ನಿನಗೆ ಕೊಟ್ಟಿದ್ದನ್ನು ನೋಡಿ ಅವಳಿಗೆ ಚೆನ್ನಾಗಿ ಅನಿಸುವುದಿಲ್ಲ ಅಂತ ಹೇಳುತ್ತಾಳೆ. ಆವಾಗ ಕೋಮಲ್ ಮುಖ ಸಪ್ಪಗೆ ಮಾಡಿಕೊಂಡು ಹೇಳುತ್ತಾಳೆ, ನೀನು ನನಗೆ ಹೇಗೆ ಕೊಡ್ತೀಯ, ನಾನು ನಿನ್ನ ಮಗಳಿದ್ದೀನಾ?
ನನಗೆ ಕೊಡಿಸುವುದು ನನ್ನ ಅಪ್ಪನ ಜೊತೆನೇ ಹೋಗಿಬಿಡ್ತು. ಈಗ ನನ್ನ ಅಪ್ಪ ಇದ್ದರೆ ನಾನು ಏನು ಕೇಳಿದರೂ ಇಲ್ಲ ಅಂತ ಹೇಳ್ತಾ ಇರಲಿಲ್ಲ ಅಂತ ಹೇಳುತ್ತಾ ಇಮೋಷ್ನಲ್ ಆಗುವ ಹಾಗೆ ನಾಟಕ ಮಾಡುತ್ತಾಳೆ. ಮಗಳು ಅಳುವುದನ್ನು ನೋಡಿ ಅವಳ ಅಮ್ಮ ತನ್ನ ಕಿವಿಯೋಲೆಯನ್ನು ತೆಗೆದು ಕೊಡುತ್ತಾಳೆ. ಕೋಮಲ್ ಕಿವಿಯೋಲೆಯನ್ನು ತಗೊಂಡು ಗಂಡನ ಮನೆಗೆ ಹೋಗುತ್ತಾಳೆ. ಆವಾಗಿನಿಂದ ಪ್ರಿಯಾ ಅತ್ತೆಗೆ ಯಾವುದೇ ಗಿಫ್ಟ್ ಕೊಡುತ್ತಿರಲಿಲ್ಲ. ಏನೇ ಕೊಟ್ಟರು ಅವಳ ನಾದಿನಿ ತಗೊಂಡು ಹೋಗುತ್ತಾಳೆ ಅಂತ. ಅವರು ಹೀಗೆ ಮಾತಾಡಿಕೊಳ್ಳುತ್ತಿರುವುದನ್ನು ನೋಡಿ ಪ್ರಿಯಾಗೆ ಕೋಪ ಬಂದು ಹೊರಗೆ ಬರುತ್ತಾಳೆ. ಬಂದು ತನ್ನ ನಾದಿನಿಗೆ ಹೇಳುತ್ತಾಳೆ, ಅಕ್ಕ ಅತ್ತೆಗೆ ಗಿಫ್ಟ್ ಕೊಡಲಿಲ್ಲ ಅಂತ ಅತ್ತೆಗಿಂತ ನಿಮಗೆ ಜಾಸ್ತಿ ತೊಂದರೆ ಆದ ಹಾಗೆ ಕಾಣ್ತಾ ಇದೆ. ಇದರಲ್ಲಿ ನನಗೇನು ತೊಂದರೆ ಆಗುತ್ತೆ? ನೀನು ನಿನ್ನ ಅತ್ತೆಗೆ ಕೊಡ್ತೀಯ, ಅದರಲ್ಲಿ ನನಗೇನು ಸಿಗುತ್ತೆ? ನನಗೆ ತೊಂದರೆ ಆಗಕ್ಕೆ ಅಂತ ಕೇಳುತ್ತಾಳೆ. ಅತ್ತೆಯ ಗಿಫ್ಟ್ ಎಲ್ಲ ನಿಮಗೆ ಸಿಗುತ್ತೆ ಅಲ್ವಾ? ಈಗ ಕೊಡ್ತಾ ಇಲ್ಲ ಅಂತ ಅದಕ್ಕೆ ನಿಮಗೆ ತೊಂದರೆ ಆಗ್ತಾ ಇದೆ. ಈಗ ನಿಮಗೆ ಏನೂ ಸಿಗ್ತಾ ಇಲ್ವಲ್ಲ, ಅದಕ್ಕೆ ಅತ್ತೆಗೆ ಹೀಗೆ ಕಿವಿ ತುಂಬ್ತಾ ಇದ್ದೀರಾ. ನಮ್ಮ ಮನೆಯಲ್ಲಿ ಜಗಳ ಮಾಡಿಸಿ ನಿಮಗೇನು ಸಿಗುತ್ತೆ ಅಂತ ಅವಳಿಗೆ ಕೇಳಿಸಿ ಅವಳ ರೂಮಿಗೆ ಹೋಗುತ್ತಾಳೆ. ಆವಾಗ ಅಲ್ಲಿ ಅಭಿ ಬರುತ್ತಾನೆ. ಅಭಿ ಬಂದಿದ್ದನ್ನು ನೋಡಿ ಅವನ ಅಮ್ಮ ಹೇಳುತ್ತಾಳೆ, ಕಿವಿಯೋಲೆ ನನ್ನ ಮಗಳಿಗೆ ಕೊಟ್ಟಿದ್ದೇನೆ, ನನ್ನ ಮಗಳಿಗೆ ಕೊಟ್ಟರೆ ಅವಳಿಗೇನಾಯಿತು, ಅವಳು ಹೀಗೆಲ್ಲ ಮಾತಾಡ್ತಾ ಇದ್ದಾಳೆ ಅಂತ ಹೇಳುತ್ತಾಳೆ. ಆವಾಗ ಕೋಮಲ್ ಹೇಳುತ್ತಾಳೆ, ಅಮ್ಮ ಇದ್ದಾಳೆ ಅಂತ ಮನೆಗೆ ಬಂದರೆ ನಿನ್ನ ಹೆಂಡತಿ ನನಗೆ ಅವಮಾನ ಮಾಡುತ್ತಿದ್ದಾಳೆ ಅಂತ ಅಭಿಗೆ ಹೇಳುತ್ತಾಳೆ. ಅಭಿ ಹೇಳುತ್ತಾನೆ, ಅಮ್ಮ ನಿಮ್ಮ ಸಲುವಾಗಿ ಅವಳು ಎಷ್ಟು ಪ್ರೀತಿಯಿಂದ ಕಿವಿಯೋಲೆ ತಗೊಂಡು ಬಂದಿದ್ಲು. ಅವಳು ನನ್ನ ಹತ್ರ ಸ್ವಲ್ಪ ಹಣ ಕೇಳಿ ಅವಳ ಅಪ್ಪ ಅಮ್ಮ ಕೊಟ್ಟಿದ್ದ ದುಡ್ಡನ್ನು ಕೂಡಿಟ್ಟು ನಿಮ್ಮ ಸಲುವಾಗಿ ತಗೊಂಡು ಬಂದಿದ್ಲು. ಮತ್ತು ನೀವು ಅದೆಲ್ಲ ಇವಳಿಗೆ ಕೊಟ್ಟರೆ ಅವಳಿಗೆ ಹೇಗನಿಸಬಾರದು? ನಿಮಗೆ ಯಾವ ಗಿಫ್ಟ್ ಕೊಟ್ಟರೂ ಸಹ ಎಲ್ಲವೂ ಇವಳೇ ತಗೊಂಡು ಹೋಗುತ್ತಾಳೆ. ಮತ್ತೆ ಇವಳ ಮನೆಯಲ್ಲಂತೂ ಏನೂ ಕಡಿಮೆ ಇಲ್ಲ, ನಮಗಿಂತ ಶ್ರೀಮಂತರಿದ್ದಾರೆ. ನಿಮ್ಮ ಸಲುವಾಗಿ ಯಾವತ್ತಾದರೂ ಏನಾದರೂ ತಗೊಂಡು ಬಂದಿದ್ಲ ಹೊರತು ನಿಮ್ಮದೇ ಎಲ್ಲ ತಗೊಂಡು ಹೋಗುತ್ತಾಳೆ. ಮತ್ತೆ ಅಕ್ಕ ಹೀಗೆ ಮನೆಗೆ ಬಂದು ಮನೆಯಲ್ಲಿ ಜಗಳ ಹಚ್ಚುವ ಕೆಲಸ ಮಾಡಬೇಡ ಅಂತ ಅಭಿ ಹೇಳುತ್ತಾನೆ. ಆವಾಗ ಅವನ ಅಮ್ಮಗೆ ಅರ್ಥ ಆಗುತ್ತೆ, ಮಗ ಹೇಳುತ್ತಿರುವುದು ಸರಿ ಇದೆ ಅಂತ. ಈಗ ಕೋಮಲ್ ಆವಾಗ ಆವಾಗ ತವರು ಮನೆಗೆ ಬಂದರೆ ಬಹಳ ಹೊತ್ತು ಕೂಡುತ್ತಿರಲಿಲ್ಲ. ಅಮ್ಮನ ಜೊತೆ ಮಾತಾಡಿ ಮತ್ತೆ ಅವಳ ಗಂಡನ ಮನೆಗೆ ಹೋಗುತ್ತಿದ್ದಳು. ಈಗ ಪ್ರಿಯಾಗೆ ಮತ್ತು ಅತ್ತೆಗೆ ಏನಾದರೂ ಗಿಫ್ಟ್ ತಂದರೆ ಅವಳದೇ ಗಿಫ್ಟ್ ತಗೊಂಡು ಹೋಗ್ತಾ ಇದ್ಲು. ಈಗ ಅಮ್ಮನ ಗಿಫ್ಟ್ ತಗೊಂಡು ಹೋಗ್ತಾ ಇರಲಿಲ್ಲ. ಈಗ ಮನೆಯಲ್ಲಿ ಅತ್ತೆ, ಸೊಸೆ ಮತ್ತು ಮಗ ಎಲ್ಲರೂ ಸಂತೋಷವಾಗಿ ಇರುತ್ತಿದ್ದರು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.